ಸರ್ಕಾರಿ ಆಸ್ಪತ್ರೆಗೆ ಬರುವ ಹೊರ ಹಾಗೂ ಒಳ ರೋಗಿಗಳಿಗೆ ಹೊರಗಡೆ ಔಷಧಿ ಖರೀದಿ ಮಾಡಲು ಬರೆದರೆ ಅಮಾನತು ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಗುಬ್ಬಿ ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಆರೋಗ್ಯ ಸೌಧ ಮುಖ್ಯ ಜಾಗೃತ ಕೋಶ ಅಧಿಕಾರಿ ಕೆಆರ್ ಶ್ರೀನಿವಾಸ್ ಎಚ್ಚರಿಕೆ ನೀಡಿದ್ದಾರೆ. ಬೆಳಿಗ್ಗೆ ಗುಬ್ಬಿ ಆಸ್ಪತ್ರೆಗೆ ಭೇಟಿ ನೀಡಿದ ತಂಡ ರೋಗಿಗಳ ವಾರ್ಡ್ಗಳಿಗೆ ಭೇಟಿ ನೀಡಿ ಅಲ್ಲಿ ರೋಗಿಗಳ ಬಳಿ ಮಾತನಾಡಿ ಔಷಧಿ ಖರೀದಿ ಬಗ್ಗೆ ವಿಚಾರಿಸುತ್ತಾರೆ. ನಂತರ ಕೆಲ ರೋಗಿಗಳ ಬಳಿ ಸಿಕ್ಕ ಗುಳಿಗೆಗಳು ಹೊರಭಾಗದಿಂದ ತಂದ ಬಗ್ಗೆ ತಿಳಿದ ವೈದ್ಯ ಡಾಕ್ಟರ್ ರಾಮಕೃಷ್ಣ ಅವರನ್ನ ಸ್ಥಳಕ್ಕೆ ಕರೆದು ಚೀಟಿ ಬರೆದ ಬಗ್ಗೆ ಪರಿಶೀಲಿಸಿ ಈ ಮಾತ್ರೆಗಳು ಆಸ್ಪತ್ರೆಯ ಸಂಸ್ಥೆ ಖರೀದಿಸಬೇಕು, ರೋಗಿಗಳು ಹಣ ಪಡೆದು ಔಷಧಿ ಖರೀದಿಸಿದ್ರೆ ಸರಿಯಲ್ಲ ಅಂತ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ದಿವಾಕರ್ ಅವರಿಗೆ ಸೂಚನೆ ನೀಡಿದರು. ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಆಗಮಿಸಿ ಆಸ್ಪತ್ರೆಯ ಕೆಲ ಗಂಭೀರ ವಿಚಾರ ಪ್ರಸ್ತಾಪಿಸಿದರು. ನಂತರ ಎಕ್ಸ್ರೇ ವಿಭಾಗಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿ ಪರಿಶೀಲಿಸಿ ಡಿಜಿಟಲ್ ಎಕ್ಸ್ರೇ ಯಂತ್ರ ಖರೀದಿಗೆ ವಿಳಂಬದ ಬಗ್ಗೆ ವೈದ್ಯರ ಜೊತೆ ಚರ್ಚೆ ಮಾಡಿದರು. ರಕ್ತ ಪರೀಕ್ಷೆ ಲ್ಯಾಬ್ಗೆ ಭೇಟಿ ನೀಡಿ ಅಲ್ಲಿನ ದಾಖಲೆ ಪರಿಶೀಲಿಸಿದ್ರು. ಎಲ್ಎಫ್ಟಿ ಪರೀಕ್ಷೆ ಮಾಡುವ ಯಂತ್ರ ದುರಸ್ತಿಗೆ ಬಂದ ಪ್ರಶ್ನೆಗೆ ಸಿಬ್ಬಂದಿಯ ಗೊಂದಲ ಉತ್ತರಕ್ಕೆ ಸಿಡಿಮಿಡಿಗೊಂಡಿದ್ದಾರೆ. ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಇಲಾಖಾ ಅಧಿಕಾರಿಗಳ ಜೊತೆ ಮೊಬೈಲ್ ಕರೆ ಮಾಡಿ ಮಾತನಾಡಿ, ಈ ಸಂಸ್ಥೆಯಲ್ಲಿ 72 ಲಕ್ಷ ಹಣವಿದ್ದು ಯಂತ್ರಗಳ ದುರಸ್ತಿ ಮತ್ತು ಸ್ಕ್ಯಾನಿಂಗ್ ಯಂತ್ರದ ಬಳಕೆ ಮತ್ತು ಡಿಜಿಟಲ್ ಎಕ್ಸ್ರೇ ಯಂತ್ರ ಖರೀದಿ ಬಗ್ಗೆ ಚರ್ಚೆ ಮಾಡಿ 15 ದಿನದಲ್ಲಿ ಎಲ್ಲವೂ ಕೂಡ ಸರಿಪಡಿಸುವ ಭರವಸೆ ನೀಡಿದರು.
ಮಾಡ್ಬೇಕು ಸರ್.
ನೀವೇನ್ ಮಾಡೋದು? ಗೂಗಲ್ ಮಾಡುತ್ತೆ, ಯಾರೋ ಟೈಪ್ ಮಾಡೋದು ಮಾಡ್ಬೇಕು. ಇದನ್ನ ಬೇಗ ಮಾಡಿಸಿ ತಗೊಳಪ್ಪ ಫೋಟೋ ಇದೊಂದು. ಯಾಕೆ LFT ಯಾಕೆ ಮಾಡ್ತಿಲ್ಲ?
ಸ್ಕ್ಯಾನ್ ಡೀಟೇಲ್ಸ್,
ಏನು ಮಿಷಿನ್ ಇಲ್ಲ ಇಲ್ಲ.
ಪ್ರಾಬ್ಲಮ್ ಸರ್, ಈಗ ಸರಿ ಹೋಗಿದೆ.
ಸ್ಕ್ಯಾನ್ ಡೀಟೇಲ್ಸ್ ಒಂಚೂರು
ಈಗ ದಿನ
ಈಗ ನಿಮ್ಮಲ್ಲಿ ಎಷ್ಟು ಸ್ಕ್ಯಾನ್ ಆಗಿದೆ ಅಂತ
ಎಷ್ಟದ ಮಷೀನ್ ಎಷ್ಟಾಗುತ್ತದು ಹೊರಗಡೆ? ನಾ LFT
ಒಂದು 200 something sir, 300.
ಯಾಕೆ ಮಾಡಿಲ್ಲ ಮತ್ತೆ? ಇಲ್ಲಿ ಮಾಡ್ಬೇಕಿತ್ತಲ್ಲ, ತುಂಬಾ ಆಲ್ಕೋಹಾಲಿಕ್ ಪೇಷಂಟ್ಸ್.
ಅದು ರೀಡಿಂಗ್ ಸ್ವಲ್ಪ ವೇರಿಯೇಷನ್ ಬರುತ್ತೆ ಸರ್. ಹೊಸದು ತಗೊಳ್ಳೋದಕ್ಕೆ ಏನು ಮಾಡಿದ್ರೆ ಈ ಪ್ರೊಸೆಸ್ ಮಾಡಿ ಅದೇ ಸರ್, ಕರ್ಸಿ ಒಂದ್ಸಲ ಮಾಡಿಸಿದ್ದು ಸರ್.
ಹೊಸದೇ ಯಾಕೆ ತಗೋಬೇಕ್ರಿ? ರೇಡಿ ಏನೋ ಮಾಡ್ಬೋದಲ್ಲ ನೀವು, ಇದು ಮಾಡ್ಬೋದಲ್ವಾ? ತೋರಿಸಿ, ಎಲ್ಲಿ ರಿಕ್ವೆಷನ್ ಎಲ್ಲಿ ಕೊಟ್ಟಿದ್ದೀರಿ, ಯಾರು ರೆಡಿ ಮಾಡಿದ್ದಾರೆ ತೋರಿಸಿ.
ಅಲ್ಲ, ಅದು ನಿಮ್ಮ ಆಫೀಸಲ್ಲಿ ನಾನು ಬರ್ಕೊಂಡಿದ್ದೀನಿ ಸರ್. ಅದು ಮಾಡಿದ್ದೀನಿ, ಪ್ರೊಸೆಸ್ ನಡೀತಾ ಇದೆ ಸರ್.
ಯಾವ ಆಫೀಸಲ್ಲಿ ತೋರ್ಸಪ್ಪ. ಯಾವ FD ಆಯ್ತು, SD ಆಯ್ತು, ಇನ್ನೇನ ಆಗ್ತಿಲ್ಲ ರೀ ಲ್ಯಾಬಲ್ಲಿ.
ಶಿವಮೂರ್ತಿ, ಶಿವಮೂರ್ತಿ.
ಹಾ ಸರ್, ಇಲ್ಲಿ ಏನೇನಾಗಿದೆ? Pre antenatal scanning
scanning ಅಲ್ಲ, x-ray, digital x-ray.
ಏನ್ ಆಕ್ಟಿವ್ ಇಲ್ಲ? ಮಷೀನಾ ಇಲ್ಲ ಜನನ? ಯಾಕೆ ಅದೇ ಯಾಕೆ madam? Why madam? Data entry operator. ಹಾ, ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಅದು ಇವ್ರು ಏನು ಮಾಡ್ಕೊಡ್ಬೇಕಲ್ವಾ ಇಲ್ಲಿ? ತಮ್ಮಿಂದ ಏನಾಗಬೇಕು? ತಮ್ಮಿಂದ ಏನೋ ಅಪ್ರೂವಲ್ ಬಾಕಿ ಇದೆ ಅಂದ್ರಲ್ಲ ಮೇಡಮ್, ತಮ್ಮಿಂದ ಅಪ್ರೂವಲ್ ಏನೋ ಬಾಕಿ ಇದೆ ಅಂದ್ರು.
ಅಲ್ಲ, ಯಾರ್ಯಾರು ಮೀಟಿಂಗ್ ಆಗ್ಬೇಕಿಲ್ಲಿ? ಯಾರ್ಯಾರು ಬಾಡಿಲಿ ಯಾರ್ಯಾರು ಇರ್ಬೇಕಿಲ್ಲಿ ಮೀಟಿಂಗಿಗೆ ವರ್ಷಕ್ಕೆ? If you are more competent than your AMO, if you are more good administrator than your AMO, it's will good. ಹೇಳಿ, ಏನೇನ್ ಮಾಡೋಣ, ಏನೇನ್ ಕ್ರಮ ತಗೋತಾ ಇದೀರಿ ಹೇಳಿ. ಯಾವ ಮೀಟಿಂಗ್ ಮಾಡಿದೀವಿ? ನೀಡ್ ಅಸೆಸ್ಮೆಂಟ್ ಕಮಿಟಿ ಎಷ್ಟು ತೆಗೆದುಕೊಂಡಿದ್ದೀವಿ ಡ್ರಗ್ಸ್ ಹೇಳಿಯಪ್ಪ. ಗುಡ್. ನನಗೆ ನೀವು ಇನಿಷಿಯೇಷನ್ ತಗೊಳ್ಳೋದು ಬಹಳ ನನ್ನ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು. ಇಲ್ಲ ಸರ್, ನಾನು AMOಗಿಂತ ನಾನು ಬುದ್ಧಿವಂತ, I have more monetary authority ಅಂದ್ರೆ ನೀವು ಹೇಳಿ. ಏನ್ ಹೆಸರು ನಿಮ್ದು ಹೇಳಿ, ಏನು ಉತ್ತರ ಕೊಡ್ತಾ ಇದ್ದಾರೆ ಎಲ್ಲರೂ ಹೇಳಿ.
ಸರ್? ಕುಮಾರ್ ಸರ್. ಅಂದರೆ ಸರ್, ಜಾಸ್ತಿ
ಹೇಳಿ, ಯಾವ್ದು ಯಾಕೆ ಮೆಟ್ಫಾರ್ಮಿನ್ ಯಾಕೆ ಬರ್ತಿಲ್ಲ? ಇನ್ಯಾವ್ದು ಗ್ಲಿಮಿಪಿರೈಡ್ ಯಾಕೆ ಬರ್ತಿಲ್ಲ ನೀವು ಇದಕ್ಕೆ?
ಸರ್, ಅದು ಸಬ್ಜೆಕ್ಟ್ ಬರ್ತದೆ ಯಾರು?
ನೀವು ಬರ್ತಿಲ್ವಾ ಇದು? ಮತ್ತೆ how do you decide sir, ಹೊರಗಡೆ ತಗೊಂಡ್ ಬಂದಿದ್ದಾರೆ?
ಸರ್,
ವಿಜಯಣ್ಣ, ಒಂದು ನಿಮಿಷ ಇರಿ.
ಅಲ್ಲ, ನಿಮ್ಗೆ ಗೊತ್ತಿರುತ್ತೆ ಬಿಡ್ರಿ, ಕೇಳ್ರಿ.
ಶಾಖೆನೇ ಹಾಕೊಂಡಲ್ಲ, ಸುಮ್ ಸುಮ್ಮನೆ ಆಗ್ತಾ ಇರೋದು.
ಗ್ಲಿಮಿಪಿರೈಡ್ ಯಾಕೆ, ಅಟೆನೋಲಾಲ್ ಯಾಕೆ ಬರಲಿಲ್ಲ ಇದಕ್ಕೆ?
ಬರಲ್ಲ ಸರ್, ಬರೇ ಬರಲ್ಲ ಸರ್.
ಅಲ್ಲ, ಅದನ್ನೇ ಯಾವ ಹೌದಲ್ವಾ, ಡಯಾಬಿಟಿಕ್ ಎಲ್ಲ ಇದನ್ನೇ ಯಾಕೆ ಬರ್ತಿಲ್ಲ?
ಅದು ಸರ್, ಇದು ಡಯಾಬಿಟಿಕ್.
ಇನ್ಯಾವ್ದು ಇನ್ಯಾಕೆ ಬರಲಿಲ್ಲ? ಬೇರೆ ಯಾಕೆ ಬರಲಿಲ್ಲ? ಗ್ಲಿಮಿಪಿರೈಡ್ ಯಾಕೆ ಬರಲಿಲ್ಲ?
ಅದು
ಅಂದ್ರೆ ಎಷ್ಟು ಸಿಗುತ್ತೆ ಇಲ್ಲ ಗೊತ್ತಿರುತ್ತಪ್ಪ. ಅಂದ್ರೆ ನೀಡ್ ಬೇಸ್ಡ್ ಕಮಿಟಿ ಇದೆ. ನಿಮ್ಮನ್ನ ಯಾವ್ದಾದ್ರು ಮೆಡಿಸಿನ್ ಎಷ್ಟು ಬೇಕು ಅಂತ ಇಂಡೆಂಟ್ ಕೇಳ್ತಾರ?
ಆಸ್ಪತ್ರೆ.
ಸರ್ಜನ್ ಯಾವ್ದು ಕೇಳ್ತಾರೆ, ಅವ್ರು ಇಂಡೆಂಟ್ ಕೊಡ್ತಾರೆ, OBG ಅವ್ರು ಇಂಡೆಂಟ್ ಕೊಡ್ತಾರೆ, ಅದ್ರ ಮೇಲೆ ತರ್ತಾರೆ, ಅವ್ರು ಉತ್ತರ ಕೊಡ್ತಾರಪ್ಪ.
ಇದು ನೀವು ಟಿಕೆಟ್ ತಗೊಂತಾರ
ನಿಮ್ ಮಧ್ಯೆ ಮಧ್ಯೆ ಭಯ.
Okay sir.
ಅವ್ರದ್ದು ಶಾಖೆನೇ ಅದಲ್ಲ ಸರ್, ಆ ಥರ.
ಎಷ್ಟೊಂದು ಮಿಷಿನ್ ಸುಮ್ಮನೆ ನೋಡ್ರಿ, ಕನ್ಫ್ಯೂಸ್ ಮಾಡ್ಬೇಡ್ರಿ ನನ್ಗೆ. ಫಸ್ಟ್ ಮೂರು ಇಶ್ಯೂ ಮಾತಾಡ್ತಾ ಇದೀನಿ. ಒಂದು, ಚೆನ್ನಾಗಿ ಕೆಲಸ ಮಾಡ್ತಿದೆ ಸರ್.
ಇಲ್ಲ.
ಕೇಳಿಸ್ಕೊಳ್ಳಿ, ಸಣ್ಣ ಪುಟ್ಟ ಸಮಸ್ಯೆ ಇತ್ತು, ಸರಿ ಹೋಗಿದೆ ಅಂತ ಒಂದ್ಸರಿ ಅಂತೀರಿ, ಇನ್ನೊಂದ್ಸರಿಗೆ ರೆಡಿ ಮಾಡಿಸ್ಬೇಕು ಇನ್ನೂ ಅಂತೀರಿ, ಇನ್ನೊಂದ್ಸರಿ ಹೊಸ ತಗೋಬೇಕು ಅಂತೀರಿ.
ಅದು ರೀಡಿಂಗ್ಸ್ ಸರಿಯಾಗಿ ಬರ್ತಿರ್ಲಿಲ್ಲ. ಸರಿ ಮಾಡಿದ್ರು, ಸ್ವಲ್ಪ ರೀಡಿಂಗ್ ಸರಿಯಾಗಿ ಬರ್ತಿರ್ಲಿಲ್ಲ ಸರ್.
ಆ ಮಿಷಿನ್ ಸಪ್ಲೈ ಮಾಡಿದ್ರ ಎಲ್ಲಿ ಕೊಟೇಶನ್ ಹಾಕಿ ತಗೊಂಡಿದ್ರಿ ನೋಡಿ, ವ್ಯಾರಂಟಿ ಇದೆಯಾ ನೋಡ್ಕೊಳ್ಳಿ.
ಸರ್, ಸಪ್ರೇಟ್ ಸರ್.
ಈಗ ಪರಿಹಾರ ಏನು ಹೇಳಿ ಹೋಗಿ.
ಅದಕ್ಕೆ ಹೊಸದಾಗೆ ಒಂದು ಬರ್ಕೊಟ್ಟಿದ್ದೀನಿ ಸರ್ ನಾನು.
ಸರ್, ಈಗ ಮತ್ತೆ
ರೀಡಿಂಗ್
ಎಷ್ಟಾಗುತ್ತೆ ನಿಮ್ಗೆ ಅದೇ ಗೊತ್ತಿರಲ್ಲ ಕಾಸ್ಟ್.
ಅದು
ಎಲ್ಲಿಗೆ ಬರ್ಕೊಡ್ತೀರಿ? ಕಡಿಮೆ ಇಲ್ಲ ಅಂದ್ರೆ 50,000 ಲಕ್ಷ ನಮ್ಮಲ್ಲಿ ತಗೋಬಹುದು ಅನ್ಸುತ್ತೆ.
ಇಲ್ಲ, ಅದನ್ನೇ ಈಗ Plan ಮಾಡಿ ಎರಡು ಕೊಟೇಶನ್ ಕರೆದಿದ್ದೀವಿ ಹೇಳಿದ್ವಿ ಸರ್ ಅವ್ರಿಗೆ.
ABRK. ಹಾ, ಎಷ್ಟಾಗುತ್ತೆ ಅಂತ.
ಅದು ಒಂದು ಸರ್.
ಅಮ್ಮ, ಸರ್ಕಾರದ ವ್ಯವಸ್ಥೆನಲ್ಲೇ ಇದೆ, ಹಾಸ್ಪಿಟಲ್ ಅಲ್ಲಿ ಇದೆ.
ಇದೀವಲ್ಲ.
ಅಕಸ್ಮಾತ್ ಇಲ್ಲಿ ಸಿಗ್ಲಿಲ್ಲ ಅಂದ್ರೂ ಅವರೇನೆ ಅಮೌಂಟ್ ಹಾಕಿ ಆಚೆಯಿಂದ ತರ್ಸ್ಕೊಡ್ಬೇಕು. ಯಾರಿಗೆ? BPL card ಹೋಲ್ಡರ್ಗೆ. BPL ಇದೆಯಾ ಇಲ್ವಾ ನಿಮ್ದು?
ಐತೆ ಸರ್.
ಹಾ, ನೀವು 180 200 ರೂಪಾಯಿ ಕೊಟ್ಟು ತಗೊಳಂಗಿಲ್ಲ.
ಎಲ್ಲಿ ಇಲ್ಲಿ ಬರ್ದಿಲ್ಲ, ಎಲ್ಲಿ ಬರ್ದಿಲ್ಲಪ್ಪ? ನಮ್ಮ ಹಾಸ್ಪಿಟಲ್ ಇಲ್ಲೇ ಬರ್ದಿದ್ದಾರಾ?
ಇಲ್ಲೇ ಬರ್
ಯಾವ ಡಾಕ್ಟ್ರು?
ಇಲ್ಲಿ ಬರ್ದಿರೋ ಸ್ಲಿಪ್ ಇಲ್ಲಿ ಎಲ್ಲೈತೆ?
ಸ್ಲಿಪ್ ಅಲ್ಲಿ.
ಡಾಕ್ಟರ್ ಯಾರಮ್ಮ?
ಡಾಕ್ಟರ್ ಯಾರು?
ಇರು, ಅದೇ ಹೆಸರು.
ಯಾರು ಶುಗರ್ ಫಿಸಿಷಿಯನ್ ಯಾರು?
ರಾಮಕೃಷ್ಣ ಅಂತ.
ಹ್ಞೂ, ರಾಮಕೃಷ್ಣ.
ಇದನ್ನ ಎಲ್ಲಿ ತಗೊಂಡೆ ಸರ್?
ಹಾಗೆ ಪಕ್ಕದಲ್ಲಿ.
ಇದು.
ಜನೌಷಧಿಯಲ್ಲಿ ತಗೊಂಡೇನಮ್ಮ?
ಹ್ಞೂ ಸರ್, ಈಗ ಟಿಕೆಟ್ ಹರಿತಾರಲ್ಲ, ಅದ್ರ ಪಕ್ಕದ್ದು.
ಅದು ಮುಂದ್ಗಡೆ ರೂಮ್ ಅಲ್ಲ ಜನೌಷಧಿಯಲ್ಲಿ ತಗೊಂಡಿದ್ದಾರೆ.
ಅಲ್ಲ, ಫ್ರೀ ಸಿಗುತ್ತೆ ಅಂತ ಹೇಳಿಲ್ವ ಅವರು?
ಅಲ್ಲ, ಕರೆಕ್ಟ್ ಸರ್.
ಅಲ್ಲ, ಫ್ರೀ ಸಿಗುತ್ತೆ ಅಂತ
ಇಲ್ಲಿಂದ ನಾವು ಗೈಡ್ ಲೈನ್ ಮಾಡ್ಲಿಲ್ವಲ್ಲ, ಅವ್ರು ಹೋದ್ರು, ಇನ್ನೇನ್ ಮಾಡ್ತಾರೆ ಜನ?
ಹಾ, ಅಲ್ಲ ಅಲ್ಲ, ಅದು
ನಮ್ಮ ಸ್ಟಾಕ್ ಇದ್ದಿದ್ರೆ ಈ ಹಾಸ್ಪಿಟಲ್ ಅಲ್ಲಿ ಅಲ್ಲಿ ಹೋಗ್ತಿಲ್ಲ.
ಹಾ ಹಾ.
ಯಾವುದೇ ಒಂದು ಪ್ರಿಸ್ಕ್ರಿಪ್ಷನ್ ಹೊರಗಡೆ ಹೋಗಬಾರ್ದು. ನಮ್ಮ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಎಲ್ಲ ಸವಲತ್ತನ್ನು ಸಾರ್ವಜನಿಕರಿಗೆ ಫ್ರೀ ಆಫ್ ಕಾಸ್ಟ್ ಕೊಡ್ಬೇಕಂತಲೇ ನಮ್ಗೆ ಇರೋದು. ಅದೇ ರೀತಿ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಏನಾದರೂ ಆ ರೀತಿಯಾಗಿ ಮುಂದೆ ಕಂಡು ಬಂದರೆ ನಾನು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀನಿ. ಈ ಒಂದು ಇದರಲ್ಲಿ ಇಲ್ಲಿ ತನಕ ಡಾಕ್ಟರ್ಸ್ ಯಾರೂ ಹೊರಗಡೆ ಬರ್ಕೊಟ್ಟಿಲ್ಲ. ಬೈ ಚಾನ್ಸ್ ಏನಾದರೂ ಹಂಗೆ ಬರ್ಕೊಟ್ಟಿದ್ರೆ ಅವ್ರಿಗೆ ನಾನು ನೋಟಿಸ್ ಕೊಟ್ಟು ಇದು ಮಾಡ್ತೀನಿ. ಸೊ ಇಲ್ಲಿ ತನಕ ಯಾವುದೂ ಹಂಗಿಲ್ಲ. ಡ್ರಗ್ಸ್ಗಳು ಏನಾದರೂ ಶಾರ್ಟೇಜ್ ಇದ್ದರೆ ಅವನ್ನ ತರಿಸ್ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಇಲ್ಲಿವರೆಗೂ ಯಾವುದು ಕಳಿಸೇ ಇಲ್ಲ ಅಂತ ಹೇಳ್ತೀರಾ ಸರ್? ಕಳಿಸಿರೋದಕ್ಕೆ ಏನಾದರೂ?
ಕೆಲವು ಹೋಗಿರ್ಬೋದು ನನ್ನ
ಹಂಗೆ ಹೇಳ್ಬಾರ್ದು. ಈಗ ಹೋಗಿಲ್ಲ, ಹೋಗೇ ಇಲ್ಲ ಅಂತ ಹೇಳ್ತೀರಾ?
ನೋಡಿ, ನಮ್ಮ ಮಾನ್ಯ ಆಯುಕ್ತರು, ಆರೋಗ್ಯ ಇಲಾಖೆ ಆಯುಕ್ತರು ಮತ್ತೆ ಎಲ್ಲ ಹಿರಿಯ ಅಧಿಕಾರಿಗಳ ನಿರ್ದೇಶನ, ಒಂದೇ ಒಂದು ಚೀಟಿನೂ ಹೊರಗಡೆ ಬರೀಬಾರ್ದು.
ಹ್ಞೂ ಸರ್.
ಅದರಲ್ಲೂ ವಿಶೇಷವಾಗಿ ಇನ್ಪೇಷನ್ಸ್ಗೆ ABRK ದುಡ್ಡು ಕೊಡ್ತದೆ ಸರ್ಕಾರ. ಕಂಪ್ಲೀಟ್ ಆಗಿ ಏನು ಎಂತ ಉತ್ತಮವಾದ ಮೆಡಿಸಿನ್ ಕೊಡ್ಬೇಕು ಅಂತಲೇ ಎಕ್ಸ್ಟ್ರಾ ದುಡ್ಡು ಕೊಡ್ತಿರೋದು.
ಹೌದು ಸರ್.
ಆರೋಗ್ಯವನ್ನ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ಕೊಡಬೇಕು. 1 ರೂಪಾಯಿ ಅವ್ರ ರೋಗಿಯಿಂದ ಖರ್ಚಾಗಬಾರ್ದು ಅವ್ರ ಜೋಬಿಂದ ಅನ್ನೋ ಕಾರಣಕ್ಕೆ ಬರಿಬಾರ್ದು. ಈಗೇನು ಹೊರಗಡೆ ಬರೆದಿರೋ ದೂರು ಕೊಟ್ಟಿದೆ, ಖಂಡಿತ ಅದು ತನಿಖೆ ಆಗ್ತದೆ. ಏನು ತನಿಖೆ ರಿಪೋರ್ಟ್ ಮೇಲೆ ಶಿಫಾರಸು ಮಾಡಲಾಗ್ತದೆ. ಶಿಸ್ತು ಕ್ರಮ ಬೇಕಿದ್ರೆ ನಮ್ಮಲ್ಲಿ ಸಾಕಷ್ಟು ದುಡ್ಡಿದೆ, ಮೆಡಿಸಿನ್ ಕೊಂಡ್ಕೊಳ್ಳಿಕ್ಕೆ ಅಂತಾನೆ ಬರ್ತದೆ, ABRK ನಲ್ಲಿ ಬರ್ತದೆ ಸರ್ಕಾರ, ಮತ್ತೆ ಫ್ರೀ ಆಗಿ ಒಂದಷ್ಟು ಡ್ರಗ್ ಸೆಂಟ್ರಲೈಸ್ ಆಗಿ ಖರೀದಿಯಾಗೂ ಬರ್ತದೆ. AM ಅವ್ರು ಹೇಳಿದ್ದಾರೆ, ಯಾರು ಕೂಡ 1 ರೂಪಾಯಿ ದುಡ್ಡು ಖರ್ಚು ಮಾಡಿದ್ರೆ ಸೇವೆ ಪಡೆದುಕೊಳ್ಳಿ. ಇನ್ನು ಮುಂದೆ ಅದು ಆ ತರ ಖಾತ್ರಿಪಡಿಸ್ಕೊಡ್ತೀವಿ.
Thank you.
ಪ್ರತಿ ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಇದೆ. ಒಂದು ಗರ್ಭಿಣಿ ತಾಯಿಗೆ ವಿಶೇಷವಾಗಿ ಹೆರಿಗೆ ಗರ್ಭಿಣಿ ಇದ್ದಾಗ ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ 1,500 ರೂಪಾಯಿವರೆಗೂ ಖಾಸಗಿ ಆಸ್ಪತ್ರೆಯಲ್ಲಿ ತೆಗೆದುಕೊತಾ ಇದ್ದಾರೆ. ನಮ್ಮಲ್ಲಿ ಫ್ರೀ ಸ್ಕ್ಯಾನಿಂಗ್ಗೆ ಅವಕಾಶ ಇದೆ. ಎಲ್ಲಿ ನಮ್ಮ ಹೆರಿಗೆ ತಜ್ಞರಿಗೆ ನುರಿತರು ಪರಿಣತರಿರಬೇಕು, ಅವರಿಲ್ಲ ಅಂದ್ರೆ ರೇಡಿಯಾಲಜಿಸ್ಟ್ ಇರಬೇಕು, ಅಂತ ಕಡೆಗಳಲ್ಲಿ ಮಾಡ್ತೀವಿ. ಕೆಲವು ಕಡೆ ಮಷಿನ್ ಇದ್ರೂ ಕೂಡ ತಜ್ಞರು ಇಲ್ಲ ಅನ್ನೋ ಕಾರಣಕ್ಕೆ ಸ್ಕ್ಯಾನಿಂಗ್ ಆಗ್ತಾ ಇಲ್ಲ. ಗುಬ್ಬಿ ಆಸ್ಪತ್ರೆಯಲ್ಲಿ ಪರಿಣತಿ ಪಡೆದಿರುವಂತಹ ಹೆರಿಗೆ ತಜ್ಞರಿದ್ದಾರೆ, ಆದ್ರೂ ಕೂಡ ಸ್ಕ್ಯಾನಿಂಗ್ ಆಗ್ತಿರ್ಲಿಲ್ಲ. ಇವಾಗ ನಾನು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಾತಾಡಿದ್ದೀನಿ, ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ಸ್ಗೆ, ಅವರು ಇವತ್ತೇ ಎಂಪನಲ್ ಮಾಡ್ಕೊಡ್ತೀವಿ ಅಂದಿದ್ದಾರೆ. ಬಹುಶಃ ಇನ್ನೊಂದು 4-5 ದಿವಸದಲ್ಲಿ ಗುಬ್ಬಿ ಆಸ್ಪತ್ರೆಯಲ್ಲಿ ಉಚಿತ ಸ್ಕ್ಯಾನಿಂಗ್ ಏನು ತಾಯಂದ್ರಿಗೆ, ವಿಶೇಷವಾಗಿ ಗರ್ಭಿಣಿಯರಿಗೆ ನಡೆಯುವಂಥ ಹೆರಿಗೆ ಸ್ಕ್ಯಾನಿಂಗ್ ಉಚಿತವಾಗಿ ಆರಂಭ ಆಗ್ತದೆ. AM ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದಿಸೋಣ. ಡಿಜಿಟಲ್ ಎಕ್ಸ್ರೇ ಇಲ್ಲ ಅನ್ನೋ ಕಾರಣದ್ದು ಒಂದು ತುಂಬಾ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಯ್ತಿದೆ ಅಂತ ಒಂದು ಕಂಪ್ಲೇಂಟ್ ಇದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಗುಬ್ಬಿ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ಸುಮಾರು 72 ಲಕ್ಷದಷ್ಟು ಈಗ ಆಲ್ರೆಡಿ ನಮ್ಮಲ್ಲಿ ಅನುದಾನ ಇದೆ. ಅದನ್ನ ಸದುಪಯೋಗ ಪಡಿಸ್ಕೋಬಹುದು ನಾವು. ಅದರಲ್ಲಿ ಒಂದು ಡಿಜಿಟಲ್ ಎಕ್ಸ್ರೇ ಮಿಷಿನ್ ಕೊಂಡ್ಕೋತಾರೆ, ಒಳ್ಳೆ ಮೆಡಿಸಿನ್ಸ್ ತರಿಸ್ಕೊಳ್ಳೋದು ಕೊಟ್ಟಿದ್ದಾರೆ. ಹೊರಗಡೆಗೆ ಪ್ರಿಸ್ಕ್ರಿಪ್ಷನ್ ಬರೆದಂಗೆ ಖಾತ್ರಿಪಡಿಸಿದ್ದಾರೆ. ಅದನ್ನು ಮಾಡಿ ಸಂಪೂರ್ಣ ಉಚಿತವಾದ ಸೇವೆಯನ್ನು ಪಡ್ಕೊಳ್ಳಿ. ಯಾವುದೇ ಥರದ ಆರೋಗ್ಯ ಇಲಾಖೆಯಲ್ಲಿ ಸಮಸ್ಯೆಗಳಿದೆ, ಡಾಕ್ಟರ್ ಸರಿಯಾಗಿ ಬಂದಿಲ್ಲ ಅಂದ್ರೆ ವಿಜಿಲೆನ್ಸ್ ಆಫೀಸರ್ಗೆ ನೀವು ಅಡ್ರೆಸ್ಗೆ ಒಂದು ಪತ್ರ ಬರೀಬೋದು. ಮುಖ್ಯ ಜಾಗೃತ ಅಧಿಕಾರಿಗಳು, ಆರೋಗ್ಯ ಸೌಧ, ಬೆಂಗಳೂರು, ಇಷ್ಟು ಬರೆದು ನೀವು ದೂರು ಕೊಟ್ಟರೆ ನೀವು CD ಹಾಕ್ಬೋದು, ವಿಡಿಯೋ ಮಾಡಿಕೊಂಡು ಏನಿದ್ರು ನಾವು ಅದ್ರ ಮೇಲೆ ಕ್ರಮ ವಹಿಸ್ಕೊಡ್ತೀವಿ. ನಮ್ಮ ಫೋನ್ ನಂಬರ್ ಇದೆ, ದಯಮಾಡಿ ಸರ್ಕಾರ ಒದಗಿಸಿರುವಂಥದ್ದು 9449843140, 9449843140. ಇದು ಮುಖ್ಯ ಜಾಗೃತಾಧಿಕಾರಿಗಳ ನಂಬರು. ವಾಟ್ಸಪ್ ಸಂದೇಶ ಕಳಿಸಿದ್ರೆ ನಿಮಗೆ ಪ್ರತಿಕ್ರಿಯೆ ನೀಡಿ ಇದನ್ನ ಮಾಡ್ತೀವಿ. ನಮ್ಮ ವೆಬ್ಸೈಟ್ ಇದೆ, ದಯಮಾಡಿ ಆ ಕುಟುಂಬ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅಲ್ಲೂ ಕೂಡ ತಾವು ನಂಬರ್ಸ್ ತಗೊಂಡು ಇದನ್ನ
ಲ್ಯಾಬ್ ಬಗ್ಗೆ, ಲ್ಯಾಬ್ ಬಗ್ಗೆ ಹೊರಗಡೆ ಖಾಸಗಿ.
ಮಾಡ್ಬೋದು. ಲ್ಯಾಬಲ್ಲಿ ಲಿವರ್ ಫಂಕ್ಷನ್ ಟೆಸ್ಟು ಈ ಥರದ್ದೆಲ್ಲ ಬರಿತಾ ಇಲ್ಲ ಅಂತ ಹೇಳಿದ್ರು. ನಮ್ಮಲ್ಲಿ ಸಂಪೂರ್ಣ ಯಾವುದೇ ರಿಯೇಜೆಂಟ್ಸ್, ಕೆಮಿಕಲ್ಸ್ ಕೊಂಡ್ಕೊಳ್ಳಿಕ್ಕೆ ಸಾಕಷ್ಟು ದುಡ್ಡಿದೆ. ಮಷೀನ್ ಕೆಟ್ಟೋದ್ರು ರೆಡಿ ಮಾಡಿಸ್ಬೋದು, ಕೊಂಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನ ಬೇಗ ಸರಿಪಡಿಸ್ತೀವಿ ಅಂತ ಹೇಳಿದ್ರು. ಒಂದು ದುರಸ್ತಿಲಿತ್ತು ಮಷೀನ್ ಲೆಫ್ಟ್ ಇದು, ಅದು ಇನ್ನು 15 ದಿವಸದಲ್ಲಿ ಅದೇ ಆದರೂ ರೆಡಿ ಆಗಬೇಕು, ಇಲ್ಲ ಹೊಸದಾಗಿ ಕೊಂಡ್ಕೊಂಡು ಕಾರ್ಯಾರಂಭ ಮಾಡುವಂಥದ್ದನ್ನ ಮಾಡ್ತಾರೆ. ದಯಮಾಡಿ.